ನಮಸ್ತೆ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಉಪಯುಕ್ತವಾದಂತಹ ವಿಶೇಷ ಅಧ್ಯಯನ ಸಾಮಗ್ರಿ ಮತ್ತು ಮಾದರಿ ಪ್ರಶ್ನೋತ್ತರಗಳನ್ನು ಒಳಗೊಂಡಂತಹ ಈ ಒಂದು ತರಗತಿಗೆ ನಿಮ್ಮೆಲ್ಲರನ್ನೂ ಕೂಡ ಸ್ವಾಗತಿಸ್ತಾ ಇದ್ದೀನಿ. Vijetha Academy T E T ಬರಿತಾ ಇರ್ತಕ್ಕಂತಹ ಸ್ಪರ್ಧಾರ್ಥಿಗಳಿಗಾಗಿ ಒಂದು ಒಳ್ಳೆಯ ಉಪಯುಕ್ತವಾದಂತಹ ಮಾಹಿತಿಯನ್ನು ಕೊಡಲು ಈ ಒಂದು ವಿಡಿಯೋದ ಸರಣಿಗಳನ್ನು ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು. ಆರರಿಂದ ಎಂಟನೇ ತರಗತಿ ಕಲಾ ಶಿಕ್ಷಕರಿಗಾಗಿ ಭಾರತದ ಇತಿಹಾಸ ಭಾರತದ ಇತಿಹಾಸವನ್ನು ಕುರಿತಾದಂತಹ ಮಾಹಿತಿ ಇದಾಗಿದೆ. ಇವತ್ತಿನ ಒಂದು ಕ್ಲಾಸಲ್ಲಿ ಬ್ರಿಟಿಷ್ ಗವರ್ನರ್ ಜನರಲ್ ಹಾಗೂ ವೈಸ್ರಾಯ್ಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಕೆಲವೊಂದು ಮುಖ್ಯವಾದಂತಹ ಪ್ರಶ್ನೆಗಳ ಮೂಲಕ ತಿಳ್ಕೊಳ್ತಾ ಹೋಗೋಣ. ನೋಡಿ, ಬಂಗಾಳದಲ್ಲಿ ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂತ ಹೇಳಿ ಇರ್ತಕ್ಕಂಥದ್ದು Warren Hastings, Cornwallis, William Bentinck ಮತ್ತು ಡಾಲ್ ಹೌಸಿ ಅಂತ ಇದೆ. ನಿಮ್ಗೆ ಯಾರಿಗೆಲ್ಲ ಆನ್ಸರ್ ಗೊತ್ತಿದೆ ಅವರು ನೀವು ಮಾರ್ಕ್ ಮಾಡ್ಕೊಳ್ಬೋದು. ಬಂಗಾಳದಲ್ಲಿ ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದಂತಹ ಗವರ್ನರ್ ಜನರಲ್ ಯಾರು ಅಂತ ಅಂದಾಗ ಕಾರ್ನ್ವಾಲಿಸ್ ಆಗಿರ್ತಾರೆ. ಕಾರ್ನ್ವಾಲಿಸ್ ಬಗ್ಗೆ ಹೇಳಬೇಕು ಅಂತಂದರೆ ಸಾವಿರದ ಏಳ್ನೂರ ಎಂಬತ್ತಾರರ ಇಂದ ಸಾವಿರದ ಏಳ್ನೂರ ತೊಂಬತ್ತ್ಮೂರರವರೆಗೆ ಇವರು ಗವರ್ನರ್ ಜನರಲ್ ಆಗಿ ಆಳ್ವಿಕೆಯನ್ನು ಮಾಡಿರ್ತಾರೆ. ಇವರು ಸಾವಿರದ ಏಳ್ನೂರ ತೊಂಬತ್ತ್ಮೂರರಲ್ಲಿ ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಅದಲ್ಲದೆ ಪೊಲೀಸ್ ಠಾಣೆಗಳನ್ನು ಸ್ಥಾಪಿಸಿದಂತಹ ಖ್ಯಾತಿ ಕೂಡ ಇವರಿಗೆ ಸಲ್ಲುತ್ತೆ. ಪೊಲೀಸ್ ಇಲಾಖೆಯನ್ನು ಜಿಲ್ಲಾಧಿಕಾರಿಗಳ ಅಧೀನಕ್ಕೊಳಪಡಿಸಿದಂತಹ ಒಬ್ಬ ಗವರ್ನರ್ ಜನರಲ್ ಆಗಿರ್ತಾರೆ ಇವರು. ನೀವು ವಾರನ್ ಹೇಸ್ಟಿಂಗ್ಸ್ ಬಗ್ಗೆ ಕೇಳಿರ್ಬೋದು. ವಾರನ್ ಹೇಸ್ಟಿಂಗ್ಸ್ ಹದಿನೆಂಟನೇ ವಯಸ್ಸಿನಲ್ಲೇ ಭಾರತಕ್ಕೆ ಬಂದು ಕಂಪನಿಯ ಗುಮಾಸ್ತರಾಗಿ ಸೇರ್ತಾರೆ. ಕಂಪನಿಯ ಗುಮಾಸ್ತರಾಗಿ ಆನಂತರ ಬಂಗಾಳದ ಗವರ್ನರ್ ಆಗಿ ನೇಮಕಗೊಂಡಂಥವ್ರು. ಮುಂದಿನ ಪ್ರಶ್ನೆಗಳಲ್ಲಿ ವಾರನ್ ಹೇಸ್ಟಿಂಗ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಬಂಗಾಳದ ಪ್ರಪ್ರಥಮ ಗವರ್ನರ್ ಜನರಲ್ ಯಾರು ಅಂತ ಏನಾದರೂ ಪ್ರಶ್ನೆಯನ್ನು ಕೇಳಿದರೆ ವಾರನ್ ಹೇಸ್ಟಿಂಗ್ಸನ್ನು ಗುರುತಿಸಬೇಕಾಗತ್ತೆ. ಬಂಗಾಳದ ಪ್ರಪ್ರಥಮ ಗವರ್ನರ್ ಜನರಲ್ ವಾರನ್ ಹೇಸ್ಟಿಂಗ್ಸ್. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದಂತಹ ಬ್ರಿಟಿಷ್ ಗವರ್ನರ್ ಯಾರು? ನೋಡಿ, ಇದು ತುಂಬ ಈಸಿಯಾದ ಪ್ರಶ್ನೆ. ಆದರೂ ಕೂಡ ಕೆಲವೊಂದು ಸತಿ ನಾವೇನು ಮಾಡ್ತೀವಿ, ಕನ್ಫ್ಯೂಷನ್ಗೆ ಒಳಗಾಗಿ ಕೆಲವೊಂದು ಸತಿ ತಪ್ಪು ಆನ್ಸರ್ಗಳನ್ನು ಗುರುತಿಸ್ತಾ ಹೋಗ್ತೀವಿ. ನೋಡಿ, ಇಲ್ಲಿ ಟಿ ಇ ಟಿನಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಎಷ್ಟು ಪ್ರಶ್ನೆಗಳಿರ್ತವೆ? ಒಟ್ಟು ಅರುವತ್ತು ಪ್ರಶ್ನೆಗಳಿರ್ತವೆ. ಅರುವತ್ತು ಅಂಕಗಳಿಗೆ ನಾವು ಬರಿತಾ ಹೋಗ್ತೀವಿ ಟಿ ಇ ಟಿನಲ್ಲಿ. ಸೊ ಹಾಗಾಗಿ ಸಮಾಜ ವಿಜ್ಞಾನವನ್ನು ಯಾರು ಅತಿ ಹೆಚ್ಚು ಪ್ರಿಪೇರ್ ಆಗಿ ಅತಿ ಹೆಚ್ಚು ಸಮಯವನ್ನು ಕೊಟ್ಟು ಪ್ರಿಪೇರ್ ಆಗಿ ಹೋಗ್ತಾರೋ ಅವರ ಎಲಿಜಿಬಿಲಿಟಿ ಕಬ್ಬಿಣದ ಕಡಲೆ ಆಗಿರೋದಿಲ್ಲ ಅಂತ ಹೇಳ್ಬೋದು. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದಂಥವರು ಯಾರು ಅಂತಂದಾಗ ಲಾರ್ಡ್ ವೆಲ್ಲೆಸ್ಲಿ. ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದಂತಹ ಗವರ್ನರ್ ಜನರಲ್ ಆಗಿರ್ತಾರೆ ಲಾರ್ಡ್ ವೆಲ್ಲೆಸ್ಲಿ. ನೋಡಿ, ಮತ್ತೆ ವಾರನ್ ಹೇಸ್ಟಿಂಗ್ಸ್ ಬಗ್ಗೆ ಇದೆ. ಈ ವಾರನ್ ಹೇಸ್ಟಿಂಗ್ಸು ಅನೇಕ ಒಂದು ಬದಲಾವಣೆಗಳನ್ನು ನಮ್ಮ ಬಂಗಾಳದಲ್ಲಿ, ಬಂಗಾಳ ಪ್ರಾಂತ್ಯದಲ್ಲಿ ಅಥವಾ ಭಾರತದಲ್ಲಿ ತರ್ತಾರೆ. ದಿವಾನಿ ನಿಜಾಮತ್ ಕಾರ್ಯಗಳನ್ನು ಇವರೇ ಒಂದು ಜಾರಿಗೆ ತಂದಂಥವರು. ದ್ವಿಮುಖ ಸರ್ಕಾರವನ್ನು ರದ್ದುಗೊಳಿಸ್ತಾರೆ. ಬಂಗಾಳದಲ್ಲಿ ದ್ವಿಮುಖ ಸರ್ಕಾರವನ್ನು ರದ್ದುಗೊಳಿಸಿದವರು ಯಾರು ಅಂತಂದಾಗ ವಾರನ್ ಹೇಸ್ಟಿಂಗ್ಸ್ ಅಂತ ಕೇ ಹೇಳ್ಬೇಕಾಗತ್ತೆ. ಮತ್ತು ನೋಡಿ, ಇವರು ಕಂದಾಯ ವಸೂಲಿಗೆ ಅಂತ ಹೇಳಿ ಇಂಗ್ಲೀಷ್ ಕಲೆಕ್ಟರ್ಗಳನ್ನು ನೇಮಕವನ್ನು ಮಾಡ್ತಾರೆ. ಸೊ ಹಿ ರಾಯ್ ರಾಯನ್ ಅಂತಕ್ಕಂತಹ ಭಾರತೀಯ ಅಧಿಕಾರಿಗಳನ್ನು ನೇಮಕ ಮಾಡ್ತಾರೆ. ಅದಲ್ಲದೆ ವಿಲಿಯಂ ಜೋನ್ಸ್ ರವರ ಒಡಗೂಡಿ ಕಲ್ಕತ್ತಾದಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಇವರು ಸ್ಥಾಪಿಸ್ತಾರೆ. ನಿಮಗೆ ಗೊತ್ತಿರಲಿ, ರೆಗ್ಯುಲೇಟಿಂಗ್ ಕಾಯ್ದೆಯ ಪ್ರಕಾರ, ಅಂದರೆ ರೆಗ್ಯುಲೇಟಿಂಗ್ ಕಾಯ್ದೆ ಯಾವಾಗ ಬಂತು? ಸಾವಿರದ ಏಳ್ನೂರ ಎಪ್ಪತ್ತ್ಮೂರರಲ್ಲಿ ಬಂತು. ಆದರೆ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಲ್ಲಿ ಕಲ್ಕತ್ತಾದಲ್ಲಿ ಆ Regulating Act, as per the rules of Regulating Act, he established one of the Supreme Court. Who? Warren Hastings. Warren Hastings Supreme ಕೋರ್ಟನ್ನು ಸ್ಥಾಪಿಸಿದಂಥವರು. ಸೊ ಇವ್ರ ಬಗ್ಗೆ ಕೂಡ ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ನಾಗರಿಕ ಸೇವೆ ಪರೀಕ್ಷೆಗಳ ಮೂಲಕ ಭಾರತೀಯರನ್ನು ನೇಮಕ ಮಾಡಿಕೊಳ್ತಕ್ಕಂತಹ ವ್ಯವಸ್ಥೆಯನ್ನು ಜಾರಿಗೆ ತಂದಂತಹ ಬ್ರಿಟಿಷ್ ಗವರ್ನರ್ ಯಾರು ಅಂತ ಇದೆ. ನೋಡಿ, ನಾಗರಿಕ ಸೇವೆಗಳ ಮೂಲಕ ಭಾರತೀಯರನ್ನು ನೇಮಕ ಮಾಡಿಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಯಾರು ಜಾರಿಗೆ ತಂದರು ಅಂತಂದಾಗ ಇಲ್ಲಿ ಲಾರ್ಡ್ ಕ್ಯಾನಿಂಗ್ ಇದ್ದಾರೆ, ಡಾಲ್ಹೌಸಿ ಅವರಿದ್ದಾರೆ, ವಿಲಿಯಂ ಬೆಂಟಿಕ್ ಅವರಿದ್ದಾರೆ, ಲಾರ್ಡ್ ವೆಲ್ಲೆಸ್ಲಿ ಅವರಿದ್ದಾರೆ. ನೋಡಿ, ವಿಲಿಯಂ ಬೆಂಟಿಕ್ ಅಂತ ಹೇಳಿ ಇವರು ಸಾವಿರದ ಎಂಟುನೂರ ಇಪ್ಪತ್ತೆಂಟರಿಂದ ಸಾವಿರದ ಎಂಟುನೂರ ಮೂವತ್ತೈದರವರೆಗೆ ಇವರು ಗವರ್ನರ್ ಜನರಲ್ ಆಗಿ ಆಳ್ವಿಕೆಯನ್ನು ಮಾಡ್ತಾರೆ. ವಿಲಿಯಂ ಬೆಂಟಿಂಕು ನಾಗರಿಕ ಸೇವೆ ಪರೀಕ್ಷೆಗಳ ಮೂಲಕ ಭಾರತೀಯರನ್ನು ನೇಮಕ ಮಾಡಿಕೊಳ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರ್ತಾರೆ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಕಲ್ಕತ್ತಾದಲ್ಲಿ ವೈದ್ಯಕೀಯ ಕಾಲೇಜನ್ನು ಸ್ಟಾರ್ಟ್ ಮಾಡಿದ್ದು ಕೂಡ ಯಾರು? ವಿಲಿಯಂ ಬೆಂಟಿಂಕ್ ಅಂತ ಹೇಳಿ. ವಿಲಿಯಂ ಬೆಂಟಿಂಕ್ ಅಂತ ಹೇಳಿ. ನೋಡಿ, ಇಲ್ಲಿ ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿ ಲಾರ್ಡ್ ವೆಲ್ಲೆಸ್ಲಿ ಬಗ್ಗೆ ಐತೆ. ಲಾರ್ಡ್ ಕಾರ್ನ್ವಾಲಿಸ್ ಇಲ್ಲ ಇಲ್ಲಿ, ಓಕೆ. ಮತ್ತು ಡಾಲ್ ಹೌಸಿ ಅವರ ಬಗ್ಗೆ ಐತೆ. ಡಾಲ್ ಹೌಸಿ ನೋಡಿ, ಇಲ್ಲಿ ಲಾರ್ಡ್ ವೆಲ್ಲೆಸ್ಲಿ ಅವರನ್ನು ಭಾರತದ ಬ್ರಿಟಿಷ್ ಸಾಮ್ರಾಜ್ಯದ ಶಿಲ್ಪಿ ಅಂತ ಹೇಳಿ ಕರೀತಾರೆ. ಸಾವಿರದ ಏಳ್ನೂರ ತೊಂಬತ್ತೆಂಟು ಈ ಒಂದು ವರ್ಷವನ್ನು ತುಂಬ ನೆನ್ಪಿಟ್ಕೋಬೇಕು ನೀವು. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದಂಥದ್ದು. ಸೊ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಇದೇ ಲಾರ್ಡ್ ವೆಲ್ಲೆಸ್ಲಿ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪುವನ್ನು ಕೊಲ್ತಾರೆ. ಕಂಪನಿ ವಂಶದ ಅಕ್ಬರ್ ಅಂತ ಯಾರನ್ನು ಕರಿಬೋದು ಅಂತಂದರೆ ಲಾರ್ಡ್ ವೆಲ್ಲೆಸ್ಲಿ ಅವರನ್ನ ಕರಿಬೋದು. ಸೊ ಇಲ್ಲಿ ಈ ಪ್ರಶ್ನೆಗೆ ಉತ್ತರ ಬಂದು ವಿಲಿಯಂ ಬೆಂಟಿಂಕ್ ಅಂತ ಹೇಳಿ ನಾಗರಿಕ ಸೇವೆ ಪರೀಕ್ಷೆಗಳಿಗೆ ಮೂಲಕ ಭಾರತೀಯರನ್ನು ನೇಮಕ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಯಾರು ಜಾರಿಗೆ ತಗೊಂಬಂದರು ಅಂತಂದಾಗ ವಿಲಿಯಂ ಬೆಂಟಿಂಕ್ ಅಂತ ಹೇಳಿ ಇದು ನಿಮ್ಗೆ ನೆನಪಿರಬೇಕಾಗುತ್ತೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂತಹ ಒಂದು ಕಾಯ್ದೆಯನ್ನು ಜಾರಿಗೆ ತಂದಂಥವರು ಯಾರು ಅಂತ ಹೇಳಿ ಇಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಂಕ್ ಇದೆ, ಲಾರ್ಡ್ ಡಾಲ್ಹೌಸಿ ಇದೆ, ಲಾರ್ಡ್ ಕ್ಯಾನಿಂಗ್ ಇದೆ, ಲಾರ್ಡ್ ಲಿಟ್ಟನ್ ಇದೆ. ಸೊ ಇಲ್ಲಿ ಕರೆಕ್ಟಾದ ಆನ್ಸರ್ ಬಂದು ಬಿ ಲಾರ್ಡ್ ಡಾಲ್ ಹೌಸಿ ಅಂತ ಹೇಳಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ಒಂದು ಕನ್ನಿಂಗ್ ಪಾಲಿಸಿಯನ್ನು ಜಾರಿಗೆ ತಗೊಂಡು ಬಂದು ಡಾಲ್ ಹೌಸಿಯವರು ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆಯನ್ನು ಮಾಡ್ತಾರೆ, ಹಲವು ರಾಜ್ಯಗಳನ್ನು ವಶಪಡಿಸ್ಕೊಳ್ತಾರೆ. ಗೋರ್ಖಾ ರೆಜಿಮೆಂಟ್ಗಳನ್ನು ರಚನೆ ಮಾಡಿದವರು ಕೂಡ ಡಾಲ್ ಹೌಸಿಯವರಾಗಿರ್ತಾರೆ. ನೋಡಿ, ಡಾಲ್ ಹೌಸಿಯವರ ಕಾಲದಲ್ಲೇ ಬಾಂಬೆಯಿಂದ ಠಾಣೆಗೆ ಬಾಂಬೆಯಿಂದ ಠಾಣೆಗೆ ಸಾವಿರದ ಎಂಟುನೂರ ಐವತ್ತ್ಮೂರರಲ್ಲಿ ಫಸ್ಟ್ ರೈಲ್ವೆ ಲೈನ್ ಲೈನ್ ನಿರ್ಮಾಣ ಆಗಿದ್ದು ಇವ್ರ ಕಾಲದಲ್ಲೇ. ಅದೇ ಸಾವಿರದ ಎಂಟುನೂರ ಐವತ್ತ್ಮೂರರಲ್ಲಿ ಭಾರತ ನಾಗರಿಕ ಸೇವೆಗಳ ಸ್ಪರ್ಧಾತ್ಮಕ ಪರೀಕ್ಷೆ ಆರಂಭವಾಗುತ್ತೆ. ಲಾರ್ಡ್ ಡಾಲ್ಹೌಸಿಯವರ ಕಾಲದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಆರಂಭ ಆಗುತ್ತೆ. ಆದರೆ ವಿಲಿಯಂ ಬೆಂಟಿಕ್ ಭಾರತೀಯರಿಗೆ ಅವಕಾಶವನ್ನು ಕೊಡ್ತಾರೆ. ಈ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಈ ಬೆಂಟಿಂಕು ಭಾರತೀಯರಿಗೆ ನಾಗರಿಕ ಸೇವೆಗೆ ಬರೋದಕ್ಕೆ ಅವಕಾಶ ಮಾಡ್ತಾರೆ. ಆದರೆ ಆ ಎಕ್ಸಾಮು ಭಾರತದಲ್ಲಿ ನಡೀತಿರ್ಲಿಲ್ಲ. ಅದು ಎಲ್ಲಿ ನಡೀತಿತ್ತು? ಇಂಗ್ಲೆಂಡಲ್ಲಿ ನಡೀತಾ ಇರುತ್ತೆ. ಸೊ ಅದನ್ನು ಆ ಎಕ್ಸಾಮನ್ನು ಭಾರತದಲ್ಲಿ ನಡೆಯೋ ಥರ ಮಾಡ್ತಕ್ಕ ಮಾಡಿದಂಥ ಖ್ಯಾತಿ ಲಾರ್ಡ್ ಡಾಲ್ಹೌಸಿಗೆ ಸಲ್ತದೆ. ಸೊ ಇದನ್ನು ನೀವು ನೆನ್ಪಿಟ್ಕೋಬೇಕು. ಈ ಬೆಂಟಿಂಕ್ ಅವ್ರನ್ನ ಪರೋಪಕಾರಿ ಗವರ್ನರ್ ಜನರಲ್ ಅಂತ ಹೇಳಿ ಕರೀತಾರೆ. ಯಾಕಂದರೆ ಅನೇಕ ಒಳ್ಳೆಯ ಕೆಲಸಗಳನ್ನು ಈ ಬೆಂಟಿಂಕ್ ಮಾಡ್ತಾರೆ. ಸತಿ ಸಹಗಮನ ನಿಷೇಧದ ಕಾನೂನು ನೀವು ಕೇಳಿರ್ಬೋದು. ರಾಜಾರಾಮ್ ಮೋಹನ್ ರಾಯ್ರವರು ಸತಿ ಸಹಗಮನ ಕಾನೂನು ನಿಷೇಧಕ್ಕೆ ಇವರು ಒಟ್ಟಿಗೆ ಕೈಗೆ ಜೋಡಿಸಿ ವಿಲಿಯಂ ಬೆಂಟಿಕ್ಕು ಈ ಒಂದು ಶಾಸನವನ್ನು ಮಾಡೋದಕ್ಕೆ ಕಾರಣಕರ್ತರಾಗ್ತಾರೆ ಲಾರ್ಡ್ ವಿಲಿಯಂ ಬೆಂಟಿಂಕ್ರವರು. ಸೊ ಇವರು ಗುಲಾಮಗಿರಿಯನ್ನು ತಡೆಗಟ್ಟೋದಕ್ಕೆ ಕೂಡ ಕಾರ್ಯಪ್ರವೃತ್ತರಾಗ್ತಾರೆ. ನೋಡಿ, ಇವರ ಇವರ ಜೊತೆಗೆ ಎಷ್ಟೆಲ್ಲ ಒಳ್ಳೆ ಕೆಲಸಗಳಾಗಿದೆ ಅಂತ ಹೇಳಿ.
ಅದಲ್ಲದೆ ಇವ್ರನ್ನ ಇಂಗ್ಲೀಷ್ ಶಿಕ್ಷಣದ ಪಿತೃ ಅಂತ ಕರೀತಾರೆ. ಇವರು ಭಾರತದ ಶಿಕ್ಷಣ ಮಾಧ್ಯಮ ಹಾಗೂ ಆಡಳಿತ ಭಾಷೆ ಇಂಗ್ಲೀಷೇ ಆಗಬೇಕು ಅಂತ ಹೇಳಿ ಇವರು ಘೋಷಿಸ್ತಾರೆ. ಹಾಗಾಗಿ ಇವರನ್ನ ಇಂಗ್ಲೀಷ್ ಶಿಕ್ಷಣದ ಪಿತಾಮಹ ಅಂತ ಹೇಳಿ ಕರೀತಾರೆ. ಈ ಒಂದು ನಿರ್ಣಯ ಯಾವಾಗ ಮಾಡ್ತಾರೆ ಅಂತಂದಾಗ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಮಾಡ್ತಾರೆ. ಇವರು ಮೈಸೂರು ಆಡಳಿತವನ್ನು ಕಮಿಷನರ್ಗೆ ವಹಿಸ್ತಾರೆ. ಯಾಕಂದರೆ ಇಲ್ಲಿ ದುರಾಡಳಿತ ಮಾಡ್ತಾ ಇದ್ದಾರೆ ಮೈಸೂರು ಹರ ಅರಸರು ಅಂತ ಹೇಳಿ ಅವರು ಮೈಸೂರು ಸಂಸ್ಥಾನದ ಆಡಳಿತವನ್ನು ಕಮಿಷನರ್ಗಳಿಗೆ ವಹಿಸ್ಕೊಡ್ತಾರೆ. ಸೊ ಲಾರ್ಡ್ ವಿಲಿಯಂ ಬೆಂಟಿಂಕ್ ಏನು ಮಾಡ್ತಾರೆ, ಭಾರತೀಯರನ್ನು ನಾಗರಿಕ ಸೇವೆಗೆ ಕರ್ಕೊಂಡು ಬರ್ತಾರೆ. ಡಾಲ್ ಹೌಸಿ ಏನು ಮಾಡ್ತಾರೆ, ಭಾರತದಲ್ಲಿ ನಾಗರಿಕ ಸೇವೆಗಳ ಎಕ್ಸಾಮನ್ನು ಸ್ಟಾರ್ಟ್ ಮಾಡ್ತಾರೆ. ಓಕೆ, ಸೈನ್ಯದ ವೆಚ್ಚ ಕಡಿತ ಹಾಗೂ ಉಪ್ಪಿನ ತೆರಿಗೆಯನ್ನು ಉಪ್ಪಿನ ತೆರಿಗೆಯನ್ನು ಹೆಚ್ಚಿಸಿದಂತಹ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ಹೇಳಿ. ಸೈನ್ಯದ ವೆಚ್ಚ ಕಡಿತ ಹಾಗೂ ಉಪ್ಪಿನ ತೆರಿಗೆಯನ್ನು ಹೆಚ್ಚಿಸಿದಂತಹ British governor general Dalhousie, Lord Mayo, Lord Lytton, William Bentinck ಅಂತ ಹೇಳಿ. ನೋಡಿ ಇಲ್ಲಿ ಯಾರು ಹಾಗಾದರೆ ಅಂತ ಅಂದಾಗ ಲಾರ್ಡ್ ಮೇಯೋ ಮಯೋ ಅಂತ ಹೇಳಿ, ಅದು ಮೇಯೋ ಆಗಿದೆ, ಮೇಯೋ ಅಲ್ಲ ಲಾರ್ಡ್ ಮಯೋ ಅಂತ ಹೇಳಿ. ಇಲ್ಲಿ ಸೈನ್ಯದ ವೆಚ್ಚದ ಕಡಿತ ಮಾಡ್ತಾರೆ ಮತ್ತು ಹೆಚ್ಚಿಗೆ ಖರ್ಚು ಮಾಡ್ತಾ ಇರ್ತಾರೆ ಸೈನ್ಯಕ್ಕೋಸ್ಕರ. British governor general main focus ಮಾಡ್ತಿದ್ದಿದ್ದೇ ಅವರ ಒಂದು ಸೈನ್ಯದ ಒಂದು ತಯಾರಿಗಾಗಿ. ಆ ಖರ್ಚು ವೆಚ್ಚಗಳೇ ದುಬಾರಿಯಾಗಿರುತ್ತೆ, ಅದನ್ನು ಭಾರತೀಯ ರಾಜರ ಮೇಲೆ ಹೇರ್ತಾರೆ. ಸೊ ಹಾಗಾಗಿ ಇವರೇನು ಮಾಡ್ತಾರೆ, ಮಯೋ ಬಂದು ಸೈನ್ಯದ ವೆಚ್ಚವನ್ನು ಕಡಿತ ಮಾಡ್ತಾರೆ, ಉಪ್ಪಿನ ತೆರಿಗೆಯನ್ನು ಹೆಚ್ಚಿಸ್ತಾರೆ. ಅದಲ್ಲದೆ ಇವ್ರ ಬಗ್ಗೆ ಇನ್ನೂ ಹೇಳಬೇಕು ಅಂತಂದಾಗ, ಲಾರ್ಡ್ ಮಯೋ ಬಗ್ಗೆ ಹೇಳಬೇಕು ಅಂತಂದಾಗ, ಭಾರತದಲ್ಲಿ ಪ್ರಪ್ರಥಮವಾಗಿ ಜನಗಣತಿ ಇವ್ರ ಕಾಲದಲ್ಲಿ ಆಗುತ್ತೆ. ಲಾರ್ಡ್ ಮಯೋ ಅವರ ಕಾಲದಲ್ಲಿ ಫಸ್ಟು ಒಂದು ಸೆನ್ಸಸ್ ಏನಾಗುತ್ತೆ, ಜನಗಣತಿ ಸ್ಟಾರ್ಟ್ ಆಗುತ್ತೆ. ನಿಮಗೆ ಗೊತ್ತಿರಲಿ, ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಲಾರ್ಡ್ ಮಯೋರವರು ಜನಗಣತಿಯನ್ನು ಪ್ರಪ್ರಥಮ ಬಾರಿಗೆ ಜನಗಣತಿಯನ್ನು ಮಾಡಿದಂತಹ ಒಂದು ಖ್ಯಾತಿ ಇವ್ರದ್ದು. ಮತ್ತು ಕೃಷಿ ಇಲಾಖೆಯನ್ನು ಸ್ಥಾಪನೆ ಮಾಡಿದಂಥವರು ಲಾರ್ಡ್ ಮಯೋರವರು, ನೆನ್ಪಿಟ್ಕೊಳ್ಳಿ. ಮುಂದೆ ಹೋಗೋಣ. ಆಲಿಗಢ್ನಲ್ಲಿ Anglo Oriental College, Lord William Bentinck, Lord Ripon, Lord Curzon, Lord Syed Ahmad Khan. ನೋಡಿ, ಇದು ಬ್ರಿಟಿಷ್ ಗವರ್ನರ್ ಜನರಲ್ ಹಾಗೂ ವೈಸ್ರಾಯ್ಗಳ ಹೊರತಾದಂತಹ ಪ್ರಶ್ನೆ. ಸೈಯದ್ ಅಹ್ಮದ್ ಖಾನ್ ಏನಿದ್ದಾರೆ, ಇವರ ಕಾಲದಲ್ಲಿ ಮಹಮ್ಮದನ್ ಆಂಗ್ಲೋ ಓರಿಯೆಂಟಲ್ ಕಾಲೇಜ್ ಆಲಿಗಢದಲ್ಲಿ ಸ್ಟಾರ್ಟ್ ಆಗ್ತದೆ. ಸೊ ಇದನ್ನು ಅಲಿಗಢ್ ಮುಸ್ಲಿಂ ವಿಶ್ವವಿದ್ಯಾಲಯವನ್ನಾಗಿ ಮಾಡ್ತಾರೆ. ಸೊ ಯಾರ ಕಾಲದಲ್ಲಿ ಅಂತಂದಾಗ ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ರೆ ನೀವು ಸೈಯದ್ ಅಹ್ಮದ್ ಖಾನ್ ಅಂತ ಬರಿಬೇಕಾಗುತ್ತೆ. So he was one of the social reformer, ಸಮಾಜ ಸಮಾಜ ಸುಧಾರವಾದಿ ಸೈಯದ್ ಅಹ್ಮದ್ ಖಾನ್. ಯಾರು ಸ್ಥಾಪಿಸಿದವರು ಅಂತ ಕೇಳಿದ್ರೆ ಎಕ್ಸಾಕ್ಟ್ಲಿ ಸ್ಥಾಪಿಸಿದವರು ನಮ್ಮ ಭಾರತೀಯರಾದಂತಹ ಮುಸ್ಲಿಮರಾದಂಥ ಸೈಯದ್ ಅಹ್ಮದ್ ಖಾನ್. ಯಾರ ಕಾಲದಲ್ಲಿ ಯಾರು ಒಂದು ಗವರ್ನರ್ ಜನರಲ್ ಆಗಿದ್ದರು, ಈ ಒಂದು ಕಾಲದಲ್ಲಿ ಯಾರ ಕಾಲದಲ್ಲಿ ಆಯಿತು ಅಂತಂದಾಗ ಲಾರ್ಡ್ ಲಿಟ್ಟನ್ ಅಂತ ಹೇಳಬೇಕಾಗುತ್ತೆ. ಈ ಆಪ್ಷನಲ್ಲಿ ಅದಿಲ್ಲ, ಆ ಪ್ರಶ್ನೆನೂ ಅದಲ್ಲ. ಇಲ್ಲಿ ಒಂಚೂರು ಕೊಂಚ ಕನ್ಫ್ಯೂಸ್ ಆಗಲಿ ಅಂತ ಹೇಳಿ ಆಲಿಗಢದಲ್ಲಿ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಯಾರು ಸ್ಥಾಪಿಸಿದ್ರು ಅಂತ ಹೇಳಿ ಕೇಳಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡ್ತಾ ಹೋಗೋಣ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಯಾವ ಗವರ್ನರರ ಆಡಳಿತದಲ್ಲಿ ಸ್ಥಾಪನೆಗೊಂಡಿತು ಅಂತ ಹೇಳಿ Lord Ripon, Lord Dufferin, Lord Curzon, Lord Minto ಅಂತ ಇದೆ. ಯಾರ ಕಾಲದಲ್ಲಿ ಒಂದು ಆಂಗ್ ಇದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎ ಒ ಹ್ಯೂಮ್ ಅಂತ ಹೇಳ್ತೀವಿ. ಎ ಒ ಹ್ಯೂಮ್ರವರ ಕಾಲದಲ್ಲಿ ಅವರ ಒಂದು ಮುಂದಾಳತ್ವದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿಗೆ ಅಡಿಗಲ್ಲನ್ನು ಹಾಕ್ತಾರೆ. But he was not Indian, ಅವರು ಕೂಡ ಇಂಡಿಯನ್ ಅಲ್ಲ. ಸೊ ಅವರು ಸ್ಟಾರ್ಟ್ ಮಾಡ್ತಾರೆ ಎ ಒ ಹ್ಯೂಮ್ರವರು. ಯಾರ ಕಾಲದಲ್ಲಿ ಯಾರು ಗವರ್ನರ್ ಜನರಲ್ ಆಗಿದ್ದರು ಅಂತಂದಾಗ ಲಾರ್ಡ್ ಡಫ್ರಿನ್ ಅಂತ ಹೇಳಿ. ಲಾರ್ಡ್ ಡಫ್ರಿನ್ರವರು ಗವರ್ನರ್ ಜನರಲ್ ಆಗಿರ್ತಾರೆ. So remember this point. ಭಾರತೀಯ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತ ಹೇಳಿ ಯಾರನ್ನು ಕರೀತಾರೆ? ಭಾರತೀಯ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತ ಹೇಳಿ ಲಾರ್ಡ್ ಲಿಟ್ಟನ್ ಅವರ, ಲಾರ್ಡ್ ರಿಪ್ಪನ್ ಅವರ, ಲಾರ್ಡ್ ಡಫ್ರಿನ್ ಅವರ, ಲಾರ್ಡ್ ಮಯೋನವರ ಮಯೋನ. ಸೊ ಇಲ್ಲಿ ನೋಡ್ತಾ ಹೋದಾಗ ಭಾರತೀಯ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತ ಹೇಳಿ ಲಾರ್ಡ್ ರಿಪ್ಪನ್ ಅವರನ್ನು ಕರೀತಾರೆ. ಲಾರ್ಡ್ ರಿಪ್ಪನ್ ಎರಡನೇ ಆಪ್ಷನ್ ಏನಿದೆ ಇಲ್ಲಿ. ಇಲ್ಲಿ ಲಾರ್ಡ್ ರಿಪ್ಪನ್ ಬಗ್ಗೆ ನೋಡ್ತಾ ಹೋದಾಗ ನೋಡಿ, ಇಲ್ಲಿ ಆಫ್ಘನ್ ಯುದ್ಧ ನಡೀತಾ ಇರುತ್ತೆ. ಆಫ್ಘನ್ ಯುದ್ಧ ಕೊನೆಗೊಳಿಸಿದಂತಹ ಖ್ಯಾತಿ ಲಾರ್ಡ್ ರಿಪ್ಪನ್ ಅವರಿಗೆ ಸಲ್ಲುತ್ತೆ. ಇವರ ಕಾಲಾವಧಿ ಬಂದು ಸಾವಿರದ ಎಂಟುನೂರ ಎಂಬತ್ತರಿಂದ ಸಾವಿರದ ಎಂಟುನೂರ ಎಂಬತ್ನಾಲ್ಕರವರೆಗೆ ಇರುತ್ತೆ.
ಇಲ್ಲಿ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ದೇಶೀಯ ಪತ್ರಿಕಾ ಕಾಯ್ದೆ ಅಂತ ಹೇಳಿ ವರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟ್ ಅಂತ ಕರೀತಾರೆ. ಅದನ್ನು ಇಂಗ್ಲೀಷಲ್ಲಿ ನೀವು ಕೇಳ್ಬೋದು. ವರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟನ್ನು ಜಾರಿಗೆ ತಂದಂಥವರು ಯಾರು ಅಂತ ಕೇಳಿದಾಗ, ಜಾರಿಗೆ ತಂದಂಥವರು ಯಾರು ಅಂತ ಕೇಳಿದ್ರೆ ಲಾರ್ಡ್ ಲಿಟ್ಟನ್ ಅಂತ ಬರಿಬೇಕು. ಆ ವರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟನ್ನು ರದ್ದುಗೊಳಿಸಿದವರು ಯಾರು ಅಂತ ಕೇಳಿದ್ರೆ ಲಾರ್ಡ್ ರಿಪ್ಪನ್ ಅಂತ ಬರಿಬೇಕು. ಇದನ್ನು ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ವರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟನ್ನು ಜಾರಿಗೆ ತಂದಿದ್ದು ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ಲಾರ್ಡ್ ಲಿಟ್ಟನ್ ಅವರು. ಅದನ್ನು ಕೊನೆಗೊಳಿಸಿದ್ದು ಅಥವಾ ರದ್ದುಗೊಳಿಸಿದ್ದು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಲಾರ್ಡ್ ರಿಪ್ಪನ್ ಅವರು. ಈ ವರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟ್ ಅಂದ್ರೆ ಏನಪ್ಪ ಅಂತಂದಾಗ, ಭಾರತದ ವೃತ್ತಪತ್ರಿಕೆಗಳ ಮೇಲೆ ನಿರ್ಬಂಧ ವಿಧಿಸ್ತಕ್ಕಂತಹ ದೇಶೀಯ ಪತ್ರಿಕಾ ಕಾಯ್ದೆನೇ ಈ ವರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟ್. ಸೊ ಯಾರನ್ನ ಭಾರತೀಯ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತ ಹೇಳಿ ಕರೀತಾರೆ? ಲಾರ್ಡ್ ರಿಪ್ಪನ್ ಅವರನ್ನು ಕರೀತಾರೆ. ಸೊ ವರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟನ್ನು ಜಾರಿಗೆ ತಂದಿದ್ದು ಯಾರು? ಲಾರ್ಡ್ ರಿಪ್ಪನ್ ಅವರು ಅಲ್ಲ, ಲಾರ್ಡ್ ಲಿಟ್ಟನ್ ಅವರು ಜಾರಿಗೆ ತಂದಿದ್ದು. ಲಾರ್ಡ್ ರಿಪ್ಪನ್ ಅದನ್ನು ನಿರ್ಬಂಧಿಸ್ತಾರೆ, ರದ್ದುಗೊಳಿಸ್ತಾರೆ. ಮತ್ತು ನಾಗರಿಕ ಸೇವೆಗಳಿಗೆ ಗರಿಷ್ಠ ವಯಸ್ಸು ಇಪ್ಪತ್ತೊಂದಕ್ಕೆ ಏರಿಕೆ ಮಾಡಿದ್ದು ಯಾರು ಅಂತಂದರೆ ಲಾರ್ಡ್ ರಿಪ್ಪನ್ ಅವರು. ಲಾರ್ಡ್ ರಿಪ್ಪನ್ ಅವರು ನಾಗರಿಕ ಸೇವೆಗಳಿಗೆ ಗರಿಷ್ಠ ವಯಸ್ಸನ್ನು ಇಪ್ಪತ್ತೊಂದಕ್ಕೆ ಏರಿಕೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳ ವಿಭಜನೆ ಮಾಡಿದ ಬ್ರಿಟಿಷ್ ಗವರ್ನರ್ ಯಾರು ಅಂತ ಹೇಳಿ. It is very easy question. Lord Ripon ಅವರ, ಲಾರ್ಡ್ ಲಿಟ್ಟನ್ ಅವರ, ಲಾರ್ಡ್ ಕರ್ಜನ್ ಅವರ, ಮತ್ತು ಲಾರ್ಡ್ ಆರ್ಂಡೀಸ್ ಅವರ, ಲಾರ್ಡ್ ಇರ್ವಿನ್ ಅವರ ಅಂತ ಹೇಳಿ ಇದೆ. ಸೊ ಇದರಲ್ಲಿ ಕರೆಕ್ಟಾಗಿರ್ತಕ್ಕಂಥ ಆನ್ಸರ್ ಯಾವುದು ಅಂತಂದಾಗ ಲಾರ್ಡ್ ಕರ್ಜನ್ ಅಂತ ಹೇಳಿ. ಲಾರ್ಡ್ ಕರ್ಜನ್ ಅವರ ಕಾಲದಲ್ಲಿ ಈ ಒಂದು ಬಂಗಾಳದ ವಿಭಜನೆ ಆಗಿರ್ತಕ್ಕಂಥದ್ದು. ಬಂಗಾಳದ ವಿಭಜನೆ ಆಗಿರ್ತಕ್ಕಂಥದ್ದು ಯಾವ ಒಂದು ಇಸ್ವಿಯಲ್ಲಿ ಅಂತಂದಾಗ ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳದ ವಿಭಜನೆ ಆಗುತ್ತೆ. ಅದಲ್ಲದೆ ಲಾರ್ಡ್ ಕರ್ಜನ್ರವರ ಬಗ್ಗೆ ಹೇಳಬೇಕು ಅಂತಂದಾಗ, ಇವರು ಪುರಾತನ ಸ್ಮಾರಕಗಳ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಲಾರ್ಡ್ ಕರ್ಜನ್ರವರು ಪುರಾತನ ಸಂರಕ್ ಸ್ಮಾರಕಗಳ ಸಂರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಅದಲ್ಲದೆ ಸರ್ ಥಾಮಸ್ ರೇಲಿಂಗ್ ಅಂತ ಹೇಳಿ ಅವರ ಅಧ್ಯಕ್ಷತೆಯಲ್ಲಿ ವಿಶ್ವವಿದ್ಯಾಲಯ ಆಯೋಗವನ್ನು ನೇಮಕ ಮಾಡ್ತಾರೆ ಲಾರ್ಡ್ ಕರ್ಜನ್ರವರು. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. ದೇಶದ ರಾಜಧಾನಿ ಕಲ್ಕತ್ತಾದಿಂದ ದೆಹಲಿಗೆ ವರ್ಗಾವಣೆ ಮಾಡಿದಂತಹ ಬ್ರಿಟಿಷ್ ಗವರ್ನರ್ ಯಾರು? ದೇಶದ ರಾಜಧಾನಿಯನ್ನು ವರ್ಗಾವಣೆ ಮಾಡ್ತಾರೆ. ಎಲ್ಲಿಂದ? ಕಲ್ಕತ್ತಾಯಿಂದ ಡೆಲ್ಲಿಗೆ. ಯಾರು ಮಾಡಿದ್ದು ಅಂತ ಅಂದಾಗ ನೋಡಿ, ಲಾರ್ಡ್ ಆಂಡೀಸ್ ಅಂತಕ್ಕಂಥವ್ರು. ಕಲ್ಕತ್ತಾದಲ್ಲಿರುತ್ತೆ, ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ದೇಶದ ರಾಜಧಾನಿಯನ್ನಾಗಿ ಮಾಡ್ಕೊಂಡಿರ್ತಾರೆ. ಇವ್ರು ಬಂದ ನಂತರ ಕಲ್ಕತ್ತಾಯಿಂದ ದೆಹಲಿಗೆ ರಾಜಧಾನಿಯನ್ನು ವರ್ಗಾಯಿಸ್ತಾರೆ. ಇನ್ನೊಂದು ಸ್ಪೆಷಾಲಿಟಿ ಇವ್ರ ಬಗ್ಗೆ ನೆನ್ಪಿಟ್ಕೊಳ್ಳೋದಕ್ಕೆ ಇನ್ನೊಂದು ಸ್ಪೆಷಾಲಿಟಿ ಏನಂತಂದರೆ, ಭಾನುವಾರವನ್ನು ರಜಾ ದಿನವನ್ನಾಗಿ ಘೋಷಿಸಿದಂತಹ ಖ್ಯಾತಿ ಲಾರ್ಡ್ ಆರ್ಂಡೀಸ್ರವರಿಗೆ ಸಲ್ಲತ್ತೆ. Remember this point. ಭಾನುವಾರವನ್ನು ರಜಾ ದಿನವನ್ನಾಗಿ ಘೋಷಿಸಿದಂತಹ ಗವರ್ನರ್ ಜನರಲ್ ಯಾರು? ಲಾರ್ಡ್ ಲಾರ್ಡ್ ಆಂಡೀಸ್ ಅಂತ ಹೇಳಿ. ಲಾರ್ಡ್ ಹಾಂಡೀಸ್ ಅಂತ ಹೇಳಿ ಬಂಗಾಳದ ವಿಭಜನೆಯನ್ನು ರದ್ದು ಮಾಡ್ತಾರೆ. ಇವರ ಕಾಲದಲ್ಲಿ ಬಂಗಾಳದ ವಿಭಜನೆಯನ್ನು ರದ್ದು ಮಾಡ್ತಾರೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ರೌಲತ್ ಕಾಯ್ದೆ ಜಾರಿಗೆ ಬರುತ್ತೆ. ರೌಲತ್ ಕಾಯ್ದೆ ಜಾರಿಗೆ ತಂದಂತಹ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು ಅಂತ ಅಂದಾಗ ನೋಡಿ, ಲಾರ್ಡ್ ವಿ ವೆವೆಲ್ ಅಂತ ಇದೆ, ಲಾರ್ಡ್ ಚೆಲ್ಮ್ಸ್ಫೋರ್ಡ್ ಅಂತ ಇದೆ, ಲಾರ್ಡ್ ವಿಲ್ಲಿಂಗ್ಟನ್ ಅಂತ ಇದೆ, ಲಾರ್ಡ್ ಲಿನ್ಲಿತ್ಗೋ ಅಂತ ಇದೆ. ಲಾರ್ಡ್ ಜೇಮ್ಸ್ ಫೋರ್ಡ್ ಅಂತ ಹೇಳಿ ಇವರು, ಚೆಲ್ಮ್ಸ್ಫೋರ್ಡ್ ಅಂತ ಹೇಳಿ ಇವರು ರೌಲತ್ ಕಾಯ್ದೆಯನ್ನು ಜಾರಿಗೆ ತರ್ತಾರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ. ನೋಡಿ, ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಇದನ್ನು ವಿರೋಧಿಸಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಅಂದರೆ ಜಲಿಯನ್ ವಾಲಾಬಾಗಲ್ಲಿ ಸಭೆ ಸೇರ್ತಾರೆ, ಅಲ್ಲಿ ಒಂದು ಹತ್ಯಾಕಾಂಡ ನಡೆಯುತ್ತೆ. So remember this point. ಕಿಲೋ ಖಿಲಾಫತ್ ಚಳುವಳಿ ಆಗಿದ್ದು ಇವ್ರ ಕಾಲದಲ್ಲೇ, ಮತ್ತು ಅಸಹಕಾರ ಚಳುವಳಿಯಾಗಿದ್ದು ಇವ್ರ ಕಾಲದಲ್ಲೇ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಲಾರ್ಡ್ ಕರ್ಜನ್ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೊಳ್ತಾ ಹೋದರೆ ನೋಡಿ, ಇಲ್ಲಿ ಕೃಷಿ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದು ಲಾರ್ಡ್ ಕರ್ಜನ್ ಅಂತ ಹೇಳಿ. ಲಾರ್ಡ್ ಕರ್ಜನ್ ರವರು ಕೃಷಿ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸ್ತಾರೆ. ಗೋಪಾಲಕೃಷ್ಣ ಗೋಖಲೆಯವರು ಲಾರ್ಡ್ ಕರ್ಜನ್ ರವರನ್ನು ಬ್ರಿಟಿಷರ ಔರಂಗಜೇಬ್ ಅಂತ ಹೇಳಿ ಕರೀತಾರೆ. ಬ್ರಿಟಿಷರ ಔರಂಗಜೇಬ್ ಅಂತ ಹೇಳಿ, ಔರಂಗಜೇಬ್. ಖಿಲಾಫತ್ ಚಳುವಳಿ, ಅಸಹಕಾರ ಚಳುವಳಿ ಪ್ರಾರಂಭವಾಗಿದ್ದು ಈ ಚೆಲ್ಮ್ಸ್ಫೋರ್ಡ್ ಅವರ ಕಾಲದಲ್ಲಿ. ಅನಿ ಬೆಸೆಂಟರು ಹೋಮ್ ರೂಲ್ ಚಳುವಳಿಯನ್ನು ಸ್ಟಾರ್ಟ್ ಮಾಡಿದ್ದು ಇವರು ಗವರ್ನರ್ ಜನರಲ್ ಆಗಿದ್ದಾಗಲೇ.
ಯಾವ ಬ್ರಿಟಿಷ್ ಗವರ್ನರ್ ಜನರಲ್ನ ಆಳ್ವಿಕೆಯಲ್ಲಿ ಮೊದಲ ದುಂಡು ಮೇಜಿನ ಸಮ್ಮೇಳನ ನಡೆಯುತ್ತೆ ಅಂತ ಹೇಳಿ. ಯಾವ ಬ್ರಿಟಿಷ್ ಗವರ್ನರ್ ಜನರಲನ್ನ ಆಳ್ವಿಕೆಯಲ್ಲಿ? ಸೊ ಇಲ್ಲಿ ನಿಮಗೆ ಗೊತ್ತಿರಲಿ, Lord Irwin, Lord Wavell, Lord Minto, Lord Wellington ಅಂತ ಇದೆ ಆಪ್ಷನ್ನು. ಇಲ್ಲಿ ಕರೆಕ್ಟ್ ಆನ್ಸರ್ ಯಾವುದು ಅಂತ ಅಂದಾಗ ಲಾರ್ಡ್ ಇರ್ವಿನ್ ಅಂತ ಹೇಳಿ. ಲಾರ್ಡ್ ಇರ್ವಿನ್ ಯಾರು ಅಂತ ನಿಮಗೆ ಗೊತ್ತುಂಟಾ? ಲಾರ್ಡ್ ಇರ್ವಿನ್ನು ಖ್ಯಾತ ಶಿಕ್ಷಣ ತಜ್ಞ ಚಾರ್ಲ್ಸ್ ವುಡ್ ಗೊತ್ತಲ್ಲ, ಚಾರ್ಲ್ಸ್ ವುಡ್ರವರ ಮೊಮ್ಮಗನಾಗಿರ್ತಾರೆ ಇವರು. ಇವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಕಮಿಷನ್ ಬರುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮೋತಿಲಾಲ್ ನೆಹರೂರವರು ವರದಿಯನ್ನು ಕೊಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಜವಾಹರ್ಲಾಲ್ ನೇತೃತ್ವದಲ್ಲಿ ಜವಾಹರ್ಲಾಲ್ ರವರ ನೇತೃತ್ವದಲ್ಲಿ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಇವೆಲ್ಲ ಇವ್ರ ಕಾಲದಲ್ಲೇ ಆಗಿದ್ದಂಥದ್ದು, ಲಾರ್ಡ್ will lord Irwin ಅವರ ಕಾಲದಲ್ಲಿ. ಮೊದಲ ದುಂಡು ಮೇಜಿನ ಸಮ್ಮೇಳನ ಲಂಡನ್ನಲ್ಲಿ ಮೊದಲ ದುಂಡು ಮೇಜಿನ ಸಮ್ಮೇಳನ ನಡೆಯುತ್ತೆ. ಅದರಲ್ಲಿ ಗಾಂಧಿ ಇರ್ವಿನ್ ಇರ್ವಿನ್ರವರ ಒಪ್ಪಂದ ಆಗುತ್ತೆ. ಅದು ನಡೆದಿದ್ದು ಇವರ ಕಾಲದಲ್ಲೇ ಆಯ್ತಲ್ಲ. ಇಲ್ಲಿ ಮತ್ತಿನ್ಯಾರಿದ್ದಾರೆ? ಲಾರ್ಡ್ ವೆವೆಲ್ ಇದ್ದಾರೆ, ಲಾರ್ಡ್ ವಿಲ್ಲಿಂಗ್ಟನ್ ಇದ್ದಾರೆ. ಇವ್ರ ಮೊದಲ ಹೆಸರು ಏನು ಗೊತ್ತಾ? ವೆಲ್ಲಿಂಗ್ಟನ್ ರವರ ಮೊದಲ ಹೆಸರು ಫ್ರೀಮನ್ ಥಾಮಸ್ ಅಂತ ಹೇಳಿ. First round table conference Irwin ಕಾಲದಲ್ಲಿ ನಡೆದ್ರೆ, ಎರಡನೇ ದುಂಡು ಮೇಜಿನ ಸಮ್ಮೇಳನ ವಿಲ್ಲಿಂಗ್ಟನ್ ರವರ ಅವಧಿಯಲ್ಲಿ ನಡೆಯುತ್ತೆ. ವಿಲ್ಲಿಂಗ್ಟನ್ ರವರ ಅವಧಿಯಲ್ಲಿ ನಡೆಯುತ್ತೆ. ಇವ್ರ ಕಾಲದಲ್ಲೇ ಬರ್ಮಾ ದೇಶ ಭಾರತದಿಂದ ಪ್ರತ್ಯೇಕವಾಗುತ್ತೆ. ನೋಡಿ, ಇಲ್ಲಿ ಮೆಟ್ಟೂರು ಡ್ಯಾಮ್ ನೋಡಿದ್ದೀರಲ್ಲ, ಮೆಟ್ಟೂರು ಡ್ಯಾಮ್ ತಮಿಳ್ನಾಡಲ್ಲಿದೆ. ಈ ಇದು ನಿರ್ಮಾಣ ಆಗಿದ್ದು ಇವ್ರ ಕಾಲದಲ್ಲಿ, ವೆಲ್ಲಿಂಗ್ಟನ್ ರವರ ಕಾಲದಲ್ಲಿ. ಮತ್ತು ಅಖಿಲ ಭಾರತ ಕಿಸಾನ್ ಸಭಾ ಅಂತ ಹೇಳಿ ಅದು ಕೂಡ ಸ್ಟಾರ್ಟ್ ಆಗ್ತದೆ. ಪೂನಾ ಒಪ್ಪಂದ ಆಗುತ್ತೆ. ಯಾವಾಗ? ಗಾಂಧೀಜಿಯವರು ಯರವಾಡ ಜೈಲಿನಲ್ಲಿ ಅಮರಣಾಂತ ಉಪವಾಸವನ್ನು ಮಾಡ್ತಾರೆ. ಸೊ ಆಗ ಗಾಂಧೀಜಿ ಮತ್ತು ಅಂಬೇಡ್ಕರ್ರ ನಡುವೆ ಪೂನಾ ಒಪ್ಪಂದ ಆಗುತ್ತೆ ವೆಲ್ಲಿಂಗ್ಟನ್ರವರ ಅವಧಿಯಲ್ಲೇ. ಕ್ರಿಪ್ಸ್ ಆಯೋಗ ಕ್ರಿಪ್ಸ್ ಆಯೋಗ ಯಾವ ಬ್ರಿಟಿಷ್ ಗವರ್ನರರ ಆಳ್ವಿಕೆಯಲ್ಲಿ ಭಾರತಕ್ಕೆ ಬಂದಿದ್ದು ಅಂತ ಹೇಳಿ. ಕ್ರಿಪ್ಸ್ ಆಯೋಗ Lord Wavell, Lord Mountbatten, Lord Linlithgow, Lord Irwin ಅಂತ ಹೇಳಿ. ಸಾವಿರದ ಒಂಬೈನೂರ ಮೂವತ್ತಾರು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರ ಅವಧಿಯಲ್ಲಿ ಇವರು ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಲಾರ್ಡ್ ಲಿನ್ಲಿತ್ಗೋರವರು ಅವರ ಒಂದು ಕಾಲದಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಭಾರತದಲ್ಲಿ ಚುನಾವಣೆಗಳು ನಡೀತದೆ ಚುನಾವಣೆಗಳು ನಡೀತದೆ. ಕ್ರಿಪ್ಸ್ ಆಯೋಗದ ಆಗಮನ ಆಗ್ತದೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಯಾಕೆಂದರೆ ಪ್ರತ್ಯೇಕ ಪಾಕಿಸ್ತಾನದ ಘೋಷಣೆ ಆಗ್ತದೆ, ವೈಯಕ್ತಿಕ ಸತ್ಯಾಗ್ರಹ ಚಳುವಳಿಗಳು ಸ್ಟಾರ್ಟ್ ಆಗ್ತದೆ. ಸೊ ಅಲ್ಲಿ ಕ್ರಿಪ್ಸ್ ಆಯೋಗ ಬರ್ತದೆ ಇವರ ಕಾಲದಲ್ಲೇ, ಕ್ರಿಪ್ಸ್ ಆಯೋಗ ಬಂದಂಥದ್ದು. ಈ ವೇವೆಲ್ ಕಾಲದಲ್ಲಿ ಸಿಮ್ಲಾ ಘೋಷಣೆ ಆಗ್ತದೆ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ದೆಹಲಿಯಲ್ಲಿ ವಿಚಾರಣೆ ಆಗ್ತದೆ. ಕ್ಯಾಬಿನೆಟ್ ಆಯೋಗ ಭಾರತಕ್ಕೆ ಬರ್ತದೆ. ಈ ಥರದ ಒಂದು ತಾತ್ಕಾಲಿಕ ಸರ್ಕಾರದ ಸ್ಥಾಪನೆ ಆಗ್ತದೆ. ನೆಕ್ಸ್ಟ್ ನೋಡ್ತಾ ಹೋದರೆ ಭಾರತದ ವಿಭಜನೆ ಬಳಿಕ ಮೊದಲ ಗವರ್ನರ್ ಜನರಲ್ ಆಗಿ ಯಾರು ಬರ್ತಾರೆ ಅಂತ Lord Mountbatten. Correct answer Lord Mountbatten. ಇವ್ರನ್ನ ಭಾರತದ ಕೊನೆಯ ವೈಸ್ರಾಯ್ ಅಂತ ಕರೀತಾರೆ ಮತ್ತು ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಅಂತೇಳಿ ಕರೀತಾರೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ಸ್ವತಂತ್ರ ಆಗುತ್ತೆ. ಸೊ ಆ ಸಮಯದಲ್ಲಿ ಇವರು ಕೊನೆಯ ವೈಸ್ರಾಯ್ ಮತ್ತು ಭಾರತ ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿ ಇವರು ನೇಮಕಗೊಂಡಿರ್ತಾರೆ. ಪಾಕಿಸ್ತಾನದ ಉದಯ ಆಗುತ್ತೆ. ಸೊ ಇದಾಗಿತ್ತು ಅತಿ ಮುಖ್ಯವಾದಂಥ ಪ್ರಶ್ನೆಗಳು, ಗವರ್ನರ್ ಜನರಲ್ ಒಳಗೊಂಡಂತಹ ಅತಿ ಮುಖ್ಯವಾದಂತಹ ಪ್ರಶ್ನೆಗಳು ಇವೆಲ್ಲವೂ ಕೂಡ ಆಗಿದ್ವು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದೇ ಥರದ ಒಂದು ಮಾಹಿತಿ ಬೇಕು ಅಂತಂದರೆ ನೀವು ನನಗೆ ಒಂದು ಮೆಸೇಜನ್ನು ಮಾಡ್ಬೋದು, ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. Thank you very much.